ಇವತ್ತು ತುಂಬಾ ಆರೋಗ್ಯಕರವಾದ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ friends. Hi friends, welcome back to my channel. ಇವತ್ತು ಆರೋಗ್ಯಕರವಾದ ಒಂದು ಪರೋಟ ರೆಸಿಪಿ ನುಗ್ಗೆಕಾಯಿ. ನುಗ್ಗೆಕಾಯಿ ನೂರಾರು ರೋಗಗಳಿಗೆ ಇದು ಒಂದು ಔಷಧೀಯ ಗುಣವನ್ನು ಹೊಂದಿದೆ. ಇದರಿಂದ ಇವತ್ತು ಪರೋಟ ರೆಸಿಪಿನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಹೇಳಿದ್ನಲ್ವ, ಇದು ನೂರಾರು ರೋಗಗಳಿಗೆ ಒಂದು ಔಷಧೀಯ ಗುಣವನ್ನು ಹೊಂದಿದೆ. ಹಾಗಾಗಿ ಬೇಸಿಗೆ ಅಂದ ತಕ್ಷಣ ನುಗ್ಗೆಕಾಯಿ ಸೀಸನ್. ಸೊ ನಾವು ಬೇಸಿಗೆ ಅಂದ ತಕ್ಷಣ ನುಗ್ಗೆಕಾಯಿ ಹೀಟು ಅಂತ ಕೆಲವ್ರು ತಿನ್ನಲ್ಲ ನಾನು ನೋಡಿರೋ ಪ್ರಕಾರ. ಹಾಗೇನಿಲ್ಲ, ಯಾವುದು ಸೀಸನ್ ವೈಸ್ ನಾವು ಎಲ್ಲ ತರಕಾರಿ ಹಣ್ಣುಗಳನ್ನು ತಿಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಈ ನುಗ್ಗೆಕಾಯಿನ ನೋಡಿ 3 ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಈಗ ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದು ಕುಕ್ಕರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ ನುಗ್ಗೆಕಾಯಿ ಪರೋಟ ಅಂತ, ಸೊ ಅದನ್ನೇ ಮಾಡ್ತಾ ಇರೋದು. ಸ್ವಲ್ಪ ಮುಳುಗುವಷ್ಟು, ಅಂದರೆ ನುಗ್ಗೆಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಸಲ್ ಮಾಡ್ಕೋಬೇಕಾಗತ್ತೆ. ಸೊ ಒಂದು 5 ವಿಸಲ್ ಆದ ನಂತರ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹಾಗೆ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಒಂದು 5ರಿಂದ 10 ನಿಮಿಷದ ನಂತರ ನಾನು ನೋಡಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಎಲ್ಲ ಸ್ಮ್ಯಾಶರಿಂದ ಒಂದು ಈ ರೀತಿಯಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನುಗ್ಗೆಕಾಯಲ್ಲೆಲ್ಲ ಅದರ ರಸ ಇರುತ್ತಲ್ವ ಎಲ್ಲ, ಅದನ್ನೆಲ್ಲ ಕ್ಲೀನಾಗಿ ನಾವು ಅದನ್ನು ತಕ್ಕೋಬೇಕಾಗತ್ತೆ. ಹಾಗಾಗಿ ಒಂದೊಂದೇ ಕ್ಲೀನ್ ಮಾಡೋದು ಅಂದರೆ ತೆಗೆದಿಡೋದು ತುಂಬ ಟೈಮ್ ಆಗುತ್ತೆ. ಹಾಗಾಗಿ ನಾನೆಲ್ಲ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿಕೊಂಡು ಎಲ್ಲ ಇದನ್ನು ಅದರ ರಸನೆಲ್ಲ ಹಿಂಡಿಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ನೋಡಿ ಈ ಥರ ಜರಡಿಯಲ್ಲಿ ಹಾಕ್ಕೊಂಬಿಟ್ಟು ಈ ಥರ ಚೆನ್ನಾಗಿ ಹಿಂಡ್ಕೊಂಡು ನೋಡಿ ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅದನ್ನು. ಅದೆಲ್ಲ ಈ ರೀತಿಯಾಗಿ ಮಾಡಿಕೊಂಡ್ರೆ ಎಲ್ಲ ಅದರ ಸತ್ವ ಏನಿರುತ್ತಲ್ವ, ನುಗ್ಗೆಕಾಯಿ ಸತ್ವ ಎಲ್ಲ ಇದರಲ್ಲಿ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಸೋಸ್ಕೊಂಡು ಒಂದು ಜರಡಿ ಸಹಾಯದಿಂದ ನಾನು ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ 2.5 ಕಪ್ಪಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕ್ಕೋಬೇಕು. ಈಗ ನಾನು ಏನು ನುಗ್ಗೆಕಾಯಿ ನೀರನ್ನು ಅಂದರೆ ಎಲ್ಲ ಸ್ಮ್ಯಾಶ್ ಮಾಡಿ ನೀರನ್ನು ತೆಗೆದಿರ್ತೀವಲ್ವ ಅದ್ರದ್ದು, ಅದರಲ್ಲಿ ಈ ಥರ ಎಲ್ಲ ಚೆನ್ನಾಗಿ ಎಲ್ಲ ಮಸಾಲೆಯನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೆಚ್ಚು ಕಡಿಮೆ ನೀರು ಜಾಸ್ತಿ ಅನಿಸಿದರೆ ನೀವು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಕೂಡ ಕಲಿಸ್ಕೋಬೋದು. ಇಲ್ಲಿ ಸ್ವಲ್ಪ ಅಳಕಾಯಿತು ಹಿಟ್ಟು, ಹಾಗೆ ನಾನಿನ್ನು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಕರೆಕ್ಟಾಗಿ ಹದವಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಅಜ್ವಾನ ಕೂಡ ಇದರಲ್ಲಿ ಹಾಕ್ಕೋಬೇಕು.
ತುಂಬ ಅಂದರೆ ಈಗ ನುಗ್ಗೆಕಾಯಿ ಹೀಟ್ ಅನ್ನೋರಿಗೆ ಜೀರಿಗೆ ತಂಪನ್ನು ಕೊಡುತ್ತೆ, ಹಾಗೆ ಓಂ ಕಾಳು ಅದು ನಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ, ರುಚಿ ಕೂಡ ಜಾಸ್ತಿ ಆಗುತ್ತೆ. ಸೊ ಎಲ್ಲ ಕಲಿಸ್ಕೊಂಡು ಲಾಸ್ಟಲ್ಲಿ 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಇದನ್ನು ರೆಸ್ಟ್ ಮಾಡಬೇಕು ಅಂತ ಇಡಬೇಕು ಅಂತ ಏನೂ ಇಲ್ಲ, ತಕ್ಷಣ ಕೂಡ ಮಾಡ್ಕೋಬಹುದು. ಟೈಮ್ ಇದ್ದರೆ ನೀವು ಹಿಟ್ಟನ್ನು ಕಲಿಸ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳಿ, ಬಿಸಿ ಬಿಸಿ ಮಾಡ್ಕೊಂಡು ಕೂಡ ತಿನ್ಬೋದು. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈಗ ನಾನು ಒಂದು 5ರಿಂದ 10 ನಿಮಿಷ ಇಡ್ತೀನಿ. ಸೊ 5ರಿಂದ 10 ನಿಮಿಷದ ನಂತರ ನಾನು ಇದನ್ನು ತೋರಿಸ್ತೀನಿ. ಪರೋಟ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಮರೆಯೋದೇ ಇಲ್ಲ ಇದರ ರುಚಿ. ಈಗ ನಿಮಗೆ ತೋರಿಸ್ತೀನಿ ನೋಡಿ. ಪರೋಟ ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ. ತೊಗೊಂಬಿಟ್ಟು ನೋಡಿ ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಇದನ್ನು ನಾನು ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಡೈರೆಕ್ಟ್ ಚಪಾತಿ ಮಾಡ್ಕೊಳ್ತೀರಲ್ವ, ಅದೇ ರೀತಿಯಾಗಿ ನೀವು ಪರೋಟಾನ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಮೊದಲು ಈ ರೀತಿಯಾಗಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ಹಂಚು ಕೂಡ ಇಟ್ಟಿದ್ದೀನಿ, ಹಂಚು ಬಿಸಿ ಆಗ್ತಾ ಇರುತ್ತೆ. ಈಗ ಇಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಬಿಟ್ಟು ಸ್ವಲ್ಪ ಎಣ್ಣೆ ಸ್ವಲ್ಪ ಹಿಟ್ಟು ಈ ರೀತಿ ಹಾಕ್ಕೊಂಡು ಮತ್ತೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಯಾವ ಎಣ್ಣೆ ನೀವು ಮನೇಲಿ ಯೂಸ್ ಮಾಡ್ತೀರೋ ಅದು ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ತಂಪನ್ನು ಕೊಡುತ್ತೆ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಟ್ರಯಾಂಗಲ್ ಶೇಪಲ್ಲಿ ಉದ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಎಲ್ಲ ಮಸಾಲೆ ಇರುತ್ತೆ ಇದರಲ್ಲಿ. ಹೇಳಿದ್ನಲ್ವ, 100 ರೋಗಗಳ ಔಷಧಿಯ ಗುಣ ಹೊಂದಿರುತ್ತೆ ಈ ಪರೋಟ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಕೊಡಿ, ಆರೋಗ್ಯವಾಗಿರ್ತಾರೆ. ಸೊ ಈಗ ಕಾದಿರೋ ಹಂಚಲ್ಲಿ ನಾನು ಈ ಪರೋಟನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇಷ್ಟ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಅಂದರೆ ನಿಮ್ಮ ರುಚಿಗೆ ಅನುಗುಣವಾಗಿ ಕೆಲವರು ತುಪ್ಪ ಇಷ್ಟಪಡ್ತಾರೆ, ಬೆಣ್ಣೆ ಇಷ್ಟಪಡ್ತಾರೆ, ಅಥವಾ ಎಣ್ಣೆ ಏನು ಬೇಕೋ ಅದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎರಡು ಕಡೆ ಈ ಥರ ಒತ್ಬಿಟ್ಟು ಚೆನ್ನಾಗಿ ಹಸಿ ಎಲ್ಲೂ ಇರಬಾರ್ದು, ಕರೆಕ್ಟಾಗಿ ಬೇಯಿಸ್ಕೋಬೇಕು. ನಾನು ಮತ್ತೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾ ಇದೆ. ತುಂಬ ಸಾಫ್ಟ್ ಇರುತ್ತೆ. ನೀವು ಬೆಳಗ್ಗೆ ಮಾಡಿ ರಾತ್ರಿ ಇಟ್ಟರೂ ಕೂಡ ತುಂಬ ಸಾಫ್ಟ್ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗುತ್ತೆ, ಮತ್ತು ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ. ಹಾಗಾಗಿ ಮಕ್ಕಳು ಡೈರೆಕ್ಟ್ ನೀವು ನುಗ್ಗೆಕಾಯಿ ಕೊಟ್ಟರೆ ಅವರು ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದರಲ್ಲಿ ನಾವು ನುಗ್ಗೆಕಾಯಿ ಇದೆ ಇದರಲ್ಲಿ ಅಂತ ಅಲ್ವಾ. ಹಾಗಾಗಿ ಮಕ್ಳಿಗೆ ಕೂಡ ನಾವು ಇದೇ ರೀತಿಯಾಗಿ ಮಾಡಿ ಕೊಟ್ಟರೆ ಅವರು ಕೂಡ ತಿಂತಾರೆ. ನೋಡಿ, ಈ ರೀತಿಯಾಗಿ ಪದ್ರ ಪದರಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಮಿಸ್ ಮಾಡದೆ ಮಾಡಿ ತಿಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ಪರೋಟ ನಾನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ನಾನು ಸೇಮ್ ಈಗ ತೋರಿಸಿದ್ನಲ್ವ, ಅದೇ ರೀತಿಯಾಗಿ ಪರೋಟನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಇದು ಒಂಥರ ಔಷಧೀಯ ಗುಣ ಹೊಂದಿದೆ ಅಂತ ಹೇಳಿದೆ. ಅದು ಸಕ್ಕರೆ ಕಾಯಿಲೆಗಂತೂ ಇದು ಒಂಥರ ರಾಮಬಾಣ. ಅಂದರೆ ಇದು ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಮತ್ತು ಚರ್ಮದ ಕಾಂತಿ, ಕೂದಲಿಗೆ ಎಲ್ಲಕ್ಕೂ ಒಳ್ಳೆಯದು ಇದು. ಹಾಗಾಗಿ ಮಿಸ್ ಮಾಡದೆ ಅವಾಗವಾಗ ನುಗ್ಗೆಕಾಯಿ ತಿಂದೇ ಇರೋರಿಗಂತೂ ಈ ರೀತಿಯಾಗಿ ಮಿಸ್ ಮಾಡದೆ ಮಾಡಿಕೊಡಿ, ಅವ್ರಿಗೆ ಗೊತ್ತೇ ಆಗಲ್ಲ ನುಗ್ಗೆಕಾಯಿಯಿಂದ ಮಾಡಿದ ಈ ಪರೋಟ ಅಂತ. ಆದರೆ ರುಚಿ ಅಂತೂ ಸೂಪರಾಗಿರುತ್ತೆ. ಈ ಆರೋಗ್ಯಕರವಾದ ಪರೋಟ ನೀವು ಮಾಡಿ ತಿನ್ನಿ, ಆವಾಗಲೇ ಗೊತ್ತಾಗತ್ತೆ ಇದರದ್ದು ರುಚಿ. ನೋಡಿ, ಈ ಪರೋಟ ಮೊಸರು ಜೊತೆ ಉಪ್ಪಿನಕಾಯಿ ಜೊತೆ ತಿಂತಾ ಇದ್ದರೆ ತಿಂತಾನೇ ಇರ್ತೀರಾ ಸ್ನೇಹಿತರೆ. ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಪದರಾಗಿ ಬರ್ತಾ ಇದೆ ಅಲ್ವಾ? ಸೊ ನೋಡ್ಲಿಕ್ಕೆ ಕೂಡ ಸಾಫ್ಟ್ ಇದೆ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಮಿಸ್ ಮಾಡದೆ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಉಪ್ಪಿನಕಾಯಿ ಜೊತೆ ತಿನ್ಬೋದು ಅಥವಾ ಮೊಸರು ಜೊತೆ ಕೂಡ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಅಥವಾ ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದರೆ ಈ ರೀತಿ ಮಾಡಿಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ತೀರಾ. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.